Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಗ್ರಹಾರದಲ್ಲಿ ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಎದುರಿಸಿದ್ದಾರೆ ನಟ dhanveer. ಕೊನೆಗೂ ಪೊಲೀಸ್ ಅಧಿಕಾರಿಗಳ ಎದುರು ಹಾಜರಾಗಿ ನಟ dhanveer ವಿಚಾರಣೆ ಎದುರಿಸಿದ್ದಾರೆ. ಇನ್ನು ವಿಚಾರಣೆ ಮುಗಿಸಿ ವಾಪಸ್ ಕೂಡ ಹೊರಟಿದ್ದಾರೆ ನಟ dhanveer. Parappana Agrahara ಠಾಣೆಗೆ ವಿಚಾರಣೆಗೆ ಅಂತ ಬಂದಿದ್ರು ನಟ dhanveer ಅವರು. ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೂಡ ನೀಡಲಾಗಿತ್ತು. 2 ನೋಟಿಸ್ಗಳನ್ನ ನೀಡಿದ್ರು ಕೂಡ ನಾನು ಹೊರಗಡೆ ಇದ್ದೀನಿ, ಟೂರ್ಗೆ ಹೋಗಿದ್ದೀನಿ, ಟ್ರಿಪ್ಪಿಗೆ ಹೋಗಿದ್ದೀನಿ, ನಾನು ವಾಪಸ್ ಬಂದ ಮೇಲೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ನಟ dhanveer ಅವರು ಹೇಳಿ ತಪ್ಪಿಸ್ಕೊಂಡಿದ್ರು. ಇವತ್ತು ಸತತ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ ಠಾಣಾಧಿಕಾರಿ. ವಿಚಾರಣೆ ನಡೆಸಿದ ಠಾಣಾಧಿಕಾರಿಯವರು ಹಲವಾರು ಪ್ರಶ್ನೆಗಳನ್ನು ಮಾಡಿದ್ದಾರೆ. ಠಾಣಾಧಿಕಾರಿ ಸತೀಶ್ BS ಆ ವೈರಲ್ ವಿಡಿಯೋಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ವೈರಲ್ ವಿಡಿಯೋ ಬಗ್ಗೆ ನಟ ಧನ್ವೀರ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಅನೇಕ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಇನ್ನು ಮುಂದಿನ ವಾರ ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ವಿಚಾರಣೆಗೆ ದಿನಾಂಕ ಕೂಡ ನಿಗದಿ ಮಾಡಿ ನೋಟಿಸ್ ಕೂಡ ನೀಡಲಿದ್ದಾರೆ.